ಸಾವಿತ್ರಿ ತನ್ನ ಎರಡನೇ ಸೊಸೆ ದೀಪಾಗೆ ಕಾಫಿ ತರುವಂತೆ ಕರೆದಾಗ ಪ್ರಿಯಾಂಕಾ ತಡವಾಗಿ ಕೋಣೆಯಿಂದ ಹೊರಬಂದಳು. ಸಾವಿತ್ರಿ ತಕ್ಷಣ ಪ್ರಿಯಾಂಕಾಳನ್ನು ತರಾಟೆಗೆ ತೆಗೆದುಕೊಂಡಳು. ಗಂಡ ಹೆಂಡತಿ ಕೋಣೆಯಲ್ಲಿ ಗಂಟೆಗಟ್ಟಲೆ ಏನು ಮಾಡುತ್ತೀರೋ ಗೊತ್ತಿಲ್ಲ, ಆದರೆ ಇದುವರೆಗೆ ನನಗೊಂದು ಮೊಮ್ಮಗುವನ್ನು ಕೊಟ್ಟಿಲ್ಲ. ಅಮಿತ್ ಬೆಂಗಳೂರಿಗೆ ಕೆಲಸಕ್ಕೆ ಹೋದ ನಂತರ ಪ್ರಿಯಾಂಕಾ ಶಾಪಿಂಗ್ ಮುಗಿಸಿ ಮನೆಗೆ ಬಂದಾಗ ಸಾವಿತ್ರಿ ಮತ್ತೆ ಅವಳನ್ನು ಬೈದು, ನಿನಗೆ ಸುತ್ತಾಡುವುದನ್ನು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಎಂದು ಹೇಳಿದರು. ಪ್ರಿಯಾಂಕಾ ತಾನು ಮನೆಯ ಎಲ್ಲಾ ಕೆಲಸಗಳನ್ನು ಮುಗಿಸಿಯೇ ಹೊರಗೆ ಹೋಗಿದ್ದೆ ಎಂದು ಹೇಳಿದಾಗ ಸಾವಿತ್ರಿ, ನನಗೆ ಎದುರು ಮಾತನಾಡುತ್ತೀಯಾ ಎಂದು ಮತ್ತಷ್ಟು ಸಿಟ್ಟಾದಳು. ಅಲ್ಲಿಗೆ ಬಂದ ದೀಪಾಳ ಗಂಡ ಕಾರ್ತಿಕ್, ನೀವು ಯಾಕೆ ಅತ್ತಿಗೆಯವರನ್ನು ಬೈಯುತ್ತೀರಿ? ಅತ್ತಿಗೆಯವರು ಎಷ್ಟು ಸೂಕ್ಷ್ಮವಾಗಿದ್ದಾರೆ ನೋಡಿ, ಅವರು ಯಾವತ್ತೂ ಯಾರಿಗೂ ಬೇಜಾರಾಗದಂತೆ ಇರುತ್ತಾರೆ ಎಂದು ಸಾವಿತ್ರಿಗೆ ಹೇಳಿದನು. ಆದರೆ ಸಾವಿತ್ರಿ, ನೀನು ನಮ್ಮ ಮಧ್ಯೆ ಮಾತನಾಡಬೇಡ ಎಂದು ಕಾರ್ತಿಕ್ಗೆ ಹೇಳಿದರು. ಪ್ರಿಯಾಂಕಾ ಬೇಸರ ಮಾಡಿಕೊಂಡು ಕೋಣೆಗೆ ಹೋದಳು. ಕಾರ್ತಿಕ್ ಅಲ್ಲಿಗೆ ಹೋಗಿ, ಅಮ್ಮ ಹೇಳಿದ್ದಕ್ಕೆ ಬೇಜಾರು ಮಾಡಿಕೊಳ್ಳಬೇಡಿ, ನೀವು ಯಾವತ್ತಿಗೂ ನಗುತ್ತಾ ಇರಬೇಕು, ನೀವು ನಕ್ಕರೆ ತುಂಬಾ ಸುಂದರವಾಗಿ ಕಾಣುತ್ತೀರಿ ಎಂದು ಪ್ರಿಯಾಂಕಾಗೆ ಹೇಳಿದನು. ಪ್ರಿಯಾಂಕಾ, ಈ ಮನೆಯಲ್ಲಿ ನೀವು ಒಬ್ಬರೇ ನನ್ನನ್ನು ಅರ್ಥ ಮಾಡಿಕೊಂಡಿದ್ದು ಎಂದು ಹೇಳಿದಳು. ನಂತರ ದೀಪಾ ಪ್ರಿಯಾಂಕಾಳ ಸೇವೆ ಮಾಡುತ್ತಿದ್ದಾಗ ಪ್ರಿಯಾಂಕಾ, ನೀನೇನಾದರೂ ಬೇಗನೆ ನನಗೊಂದು ಮೊಮ್ಮಗು ಕೊಡು ಎಂದು ದೀಪಾಗೆ ಹೇಳಿದಳು. ದೀಪಾ ನಾಚಿಕೊಂಡು ಹೊರಗೆ ಹೋದಳು. ಅಲ್ಲಿ ಕಾರ್ತಿಕ್ ಅವಳನ್ನು ಭೇಟಿಯಾದಾಗ ದೀಪಾ, ಆ ಸಮಯದಲ್ಲಿ ನೀವು ಎಲ್ಲಿಗೆ ಹೋಗಿದ್ದೀರಾ ಎಂದು ಕೇಳಿದಳು. ಕಾರ್ತಿಕ್, ತುಂಬಾ ದಾಹವಾಗಿತ್ತು, ನೀರು ಕುಡಿಯಲು ಹೋಗಿದ್ದೆ ಎಂದು ಹೇಳಿದ. ದೀಪಾ, ನನ್ನಂತಹ ಸುಂದರ ಹೆಂಡತಿ ಇರಲು ದಾಹ ತೀರಿಸಿಕೊಳ್ಳಲು ನೀವೇಕೆ ಹೊರಗಡೆ ಹೋಗಬೇಕು ಎಂದು ಅವನ ಜೊತೆ ರೊಮ್ಯಾನ್ಸ್ ಮಾಡಲು ನೋಡಿದಳು. ಕಾರ್ತಿಕ್, ನನಗೀಗ ನಿದ್ದೆ ಬರುತ್ತಿದೆ ಎಂದು ಅವಳನ್ನು ಕಡೆಗಣಿಸಿ ಹೋದನು. ಮರುದಿನ ದೀಪಾ, ಇಲ್ಲಿ ವಾರ್ಷಿಕ ಸಂಭ್ರಮಕ್ಕೆ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡುತ್ತಾರಲ್ಲ, ನನಗೆ ಬರುವುದಿಲ್ಲ ಎಂದು ಸಾವಿತ್ರಿಗೆ ಕೇಳಿದಳು. ಪ್ರಿಯಾಂಕಾ, ನಾನು ನಿನಗೆ ಹೇಳಿಕೊಡುತ್ತೇನೆ ಎಂದು ಹೇಳಿ ದೀಪಾಗೆ ಡ್ಯಾನ್ಸ್ ಕಲಿಸಲು ಹೋದಳು. ದೀಪಾ ತಪ್ಪಾದ ಸ್ಟೆಪ್ ಹಾಕಿದಳು. ಅದನ್ನು ನೋಡಿದ ಕಾರ್ತಿಕ್, ನಿನಗೊಂದು ಸಣ್ಣ ಸ್ಟೆಪ್ ಕೂಡ ಹಾಕಲು ಬರುವುದಿಲ್ಲ, ನಾನು ಮಾಡಿ ತೋರಿಸುತ್ತೇನೆ ಎಂದು ಅವಳ ಕೈಯಲ್ಲಿದ್ದ ವಸ್ತುಗಳನ್ನು ತೆಗೆದುಕೊಂಡು ಪ್ರಿಯಾಂಕಾ ಜೊತೆ ಡ್ಯಾನ್ಸ್ ಮಾಡಲು ಶುರು ಮಾಡಿದ. ಪ್ರಿಯಾಂಕಾ ಕಾರ್ತಿಕ್ ಜೊತೆ ಸ್ಟೈಲ್ ಕೊಡುತ್ತಾ ಡ್ಯಾನ್ಸ್ ಮಾಡಿದಳು. ಆಗ ದೀಪಾಗೆ ಕೋಪ ಬಂದಿತು. ನಂತರ ಪ್ರಿಯಾಂಕಾ, ನಾವು ಹಗಲಿನಲ್ಲಿ ಕೂಡಿರಲು ಆಗುವುದಿಲ್ಲ, ರಾತ್ರಿವರೆಗೆ ಕಾಯಲೇಬೇಕು ಎಂದು ಯಾರೊಂದಿಗೋ ಫೋನ್ನಲ್ಲಿ ಮಾತನಾಡುತ್ತಿದ್ದಳು. ಅಲ್ಲಿಗೆ ಬಂದ ಸಾವಿತ್ರಿ, ನಿನಗೆ ನನಗೊಂದು ಮೊಮ್ಮಗು ಕೂಡ ಕೊಡಲಾಗುತ್ತಿಲ್ಲ, ಯಾವಾಗಲೂ ಫೋನ್ನಲ್ಲೇ ಮಾತನಾಡುತ್ತಾ ಕುಳಿತಿರುವೆಯಾ ಎಂದು ಬೈದಳು. ಪ್ರಿಯಾಂಕಾ, ನೀವು ಯಾವಾಗಲೂ ನನ್ನನ್ನು ಮಾತ್ರ ಯಾಕೆ ಬೈಯುತ್ತೀರಾ ಎಂದು ಕೇಳಿದಳು. ಸಾವಿತ್ರಿ, ಅಮಿತ್ ನನ್ನ ಮಗ, ಅವನಲ್ಲಿ ಏನು ದೋಷವಿರಲು ಸಾಧ್ಯವಿಲ್ಲ, ನಿನ್ನಲ್ಲಿ ಏನೋ ದೋಷವಿರಬಹುದು, ಹಾಗಾಗಿ ನಿಮಗೆ ಮಕ್ಕಳಾಗುತ್ತಿಲ್ಲ ಎಂದು ಬೈದಳು. ಮರುದಿನ ಸಾವಿತ್ರಿ, ನನ್ನ ಜೊತೆ ಮಾರ್ಕೆಟಿಗೆ ಬಾ ಎಂದು ಕಾರ್ತಿಕನನ್ನು ಕರೆದಳು. ಕಾರ್ತಿಕ್, ದೀಪಾ ಜೊತೆ ಜಾಸ್ತಿ ಹೊರಗಡೆ ಹೋಗುವುದಿಲ್ಲ, ಅವಳನ್ನು ಕರೆದುಕೊಂಡು ಸುತ್ತಾಡಿ ಬನ್ನಿ ಎಂದು ಹೇಳಿ ಅವರಿಬ್ಬರನ್ನು ಹೊರಗೆ ಕಳುಹಿಸಿದ. ಕಾರ್ತಿಕ್ ಪ್ರಿಯಾಂಕಾಳ ಕೋಣೆಗೆ ಹೋಗಿ, ನೀನು ಸಾಯಂಕಾಲ ಮೀಟ್ ಆಗೋಣ ಎಂದು ಹೇಳಿದ್ದೆ, ನಾನು ಈಗಲೇ ಬಂದೆ ಎಂದು ಹೇಳಿ ತಬ್ಬಿಕೊಂಡ. ಪ್ರಿಯಾಂಕಾ, ಕಾಲೇಜಿನಲ್ಲಿ ನೀನು ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದೆ, ಹಾಗಿದ್ದರೂ ನಿನ್ನ ಅಣ್ಣನ ಜೊತೆ ನನಗೇಕೆ ಮದುವೆ ಮಾಡಿಸಿದೆ ಎಂದು ಕೇಳಿದಳು. ಕಾರ್ತಿಕ್, ಅವಾಗಿನ ಪರಿಸ್ಥಿತಿ ಹಾಗಿತ್ತು, ಏನೇ ಆದರೇನು, ನಾವಿಬ್ಬರೂ ಪ್ರತಿದಿನ ರೊಮ್ಯಾನ್ಸ್ ಮಾಡುತ್ತಲೇ ಇದ್ದೇವೆ ತಾನೇ ಎಂದು ಹೇಳುತ್ತಾ ಅವಳ ಜೊತೆ ಸ್ವರ್ಗ ಸುಖ ಕಂಡ.
ಮರುದಿನ ಊಟ ಮಾಡುವಾಗ ಸಾವಿತ್ರಿ, ಅಡುಗೆ ತುಂಬಾ ಚೆನ್ನಾಗಿ ಮಾಡಿದ್ದೀಯಾ ಎಂದು ದೀಪಾಳನ್ನು ಹೊಗಳಿದರು. ಆಗ ಕಾರ್ತಿಕ್ ಹಾಗೂ ಪ್ರಿಯಾಂಕಾ ಫ್ಲರ್ಟ್ ಮಾಡುತ್ತಾ ಕುಳಿತಿದ್ದರು. ದೀಪಾ ಹಾಗೂ ಸಾವಿತ್ರಿ, ನಿನ್ನ ಗಮನವೆಲ್ಲ ಯಾವ ಕಡೆ ಇದೆ ಎಂದು ಕಾರ್ತಿಕನನ್ನು ಬೈದರು. ಮರುದಿನ ಪ್ರಿಯಾಂಕಾ ಕಾರ್ತಿಕ್ ಕೋಣೆಗೆ ಹೋದಳು. ಕಾರ್ತಿಕ್ ಅವಳ ಜೊತೆ ರೊಮ್ಯಾನ್ಸ್ ಮಾಡಲು ಶುರು ಮಾಡಿದ. ಆಗ ದೀಪಾ ಮಾರ್ಕೆಟ್ನಿಂದ ವಾಪಸ್ ಬಂದಳು. ಅಲ್ಲೇ ಇದ್ದ ಪ್ರಿಯಾಂಕಾ, ನನ್ನ ಬಾತ್ರೂಂನಲ್ಲಿ ನೀರು ಬರುತ್ತಿರಲಿಲ್ಲ, ಹಾಗಾಗಿ ಇಲ್ಲಿ ಸ್ನಾನ ಮಾಡಲು ಬಂದಿದ್ದೆ ಎಂದು ಹೇಳಿ ಹೋದಳು. ದೀಪಾಗೆ ಅವರಿಬ್ಬರ ಮೇಲೆ ಅನುಮಾನ ಬಂತು. ಮರುದಿನ ಪ್ರಿಯಾಂಕಾ ಪ್ರೆಗ್ನೆಂಟ್ ಆಗಿದ್ದಳು. ಆ ವಿಷಯ ಕಾರ್ತಿಕನಿಗೆ ತಿಳಿಸಿ, ನನ್ನ ಹೊಟ್ಟೆಯಲ್ಲಿ ಇರುವುದು ನಿನ್ನ ಮಗು, ನನಗೆ ಈ ಮಗು ಬೇಡ ಎಂದು ಹೇಳಿದಳು. ಕಾರ್ತಿಕ್ ಏನಾದರೂ ಮಾತಾಡಿದರೆ ಆಯ್ತು ಎಂದು ಅವಳಿಗೆ ಸಮಾಧಾನ ಮಾಡಿದ. ಅದೆಲ್ಲವನ್ನು ನೋಡಿದ ಸಾವಿತ್ರಿ, ಕೊನೆಗೂ ನೀನು ನನಗೊಂದು ಮೊಮ್ಮಗು ಕೊಟ್ಟು ಬಿಟ್ಟೆ. ಈ ಮಗು ಕಾರ್ತಿಕನದ್ದಾದರೂ ಪರವಾಗಿಲ್ಲ, ನನಗೊಂದು ಮೊಮ್ಮಗು ಬೇಕಷ್ಟೇ. ನೀವು ಈ ಮಗುವನ್ನು ತೆಗೆಸಬೇಡ, ಈ ಸತ್ಯ ನಮ್ಮ ನಡುವೆ ಅಷ್ಟೇ ಇರಲಿ ಎಂದು ಹೇಳಿದರು. ಕಾರ್ತಿಕ್ ಹಾಗೂ ಪ್ರಿಯಾಂಕಾ ಖುಷಿಪಟ್ಟರು. ಮರುದಿನ ಸಾವಿತ್ರಿ ಮತ್ತೆ ಪ್ರಿಯಾಂಕಾಳನ್ನು ಕರೆದು, ನೀನು ತಪ್ಪು ಮಾಡಿದ್ದೀಯಾ ನಿಜ, ಆದರೆ ನನ್ನ ಮೊಮ್ಮಗುವಿಗಾಗಿ ಮಾತ್ರ ಸುಮ್ಮನಿದ್ದೇನೆ. ಇನ್ನೊಮ್ಮೆ ಈ ರೀತಿ ತಪ್ಪು ಮಾಡಬೇಡ. ನಾನು ಅಮಿತ್ನನ್ನು ಮನೆಗೆ ಬರಲು ಹೇಳಿದ್ದೇನೆ, ನೀನು ಅವನಿಗೆ ಇದು ನಿನ್ನ ಮಗು ಎಂದು ಹೇಳಿಬಿಡು ಎಂದು ಪ್ರಿಯಾಂಕಾಗೆ ಹೇಳಿದರು. ನಂತರ ಅಮಿತ್ ಅಲ್ಲಿಗೆ ಬಂದ. ಅಮ್ಮ ಏನು ಸರ್ಪ್ರೈಸ್ ಇದೆ ಎಂದು ಹೇಳಿ ಎಂದು ಸಾವಿತ್ರಿಯನ್ನು ಕೇಳಿದ. ಪ್ರಿಯಾಂಕಾ, ನಾನೇ ಹೇಳುತ್ತೇನೆ ಎಂದು ಅವನನ್ನು ಕೋಣೆಗೆ ಕರೆದುಕೊಂಡು ಹೋದಳು. ಅಮಿತ್ ಅವಳ ಜೊತೆ ರೊಮ್ಯಾನ್ಸ್ ಮಾಡಲು ನೋಡಿದ. ಪ್ರಿಯಾಂಕಾ, ಈಗ ಬೇಡ, ನೈಟ್ ಎಂದು ಹೇಳಿದಳು. ಮರುದಿನ ಪ್ರಿಯಾಂಕಾ ಮನೆ ಕೆಲಸ ಮಾಡುತ್ತಿದ್ದರೆ ದೀಪಾ ಫೋನ್ ನೋಡುತ್ತಾ ಕುಳಿತಿದ್ದಳು. ಆಗ ಸಾವಿತ್ರಿ ಅದೆಲ್ಲವನ್ನು ನೋಡಿ, ಅವಳು ಪ್ರೆಗ್ನೆಂಟ್ ಆಗಿದ್ದರೂ ಕೆಲಸ ಮಾಡುತ್ತಿದ್ದಾರೆ, ನೀನು ಫೋನ್ ನೋಡುತ್ತಾ ಕುಳಿತಿದ್ದೀಯಾ ಎಂದು ದೀಪಾಳನ್ನು ಬೈದು ಕೆಲಸ ಮಾಡಲು ಹಚ್ಚಿ ಪ್ರಿಯಾಂಕಾಳನ್ನು ಕೇರ್ ಮಾಡಲು ಶುರು ಮಾಡಿದರು. ಆಗ ದೀಪಾಗೆ ತುಂಬಾ ಕೋಪ ಬಂದಿತ್ತು. ನಂತರ ರಾತ್ರಿ ಅಮಿತ್ ತುಂಬಾ ಅಪ್ಸೆಟ್ ಆಗಿ ಕುಳಿತಿದ್ದ. ಪ್ರಿಯಾಂಕಾ, ನಾನು ನಿಮಗೊಂದು ವಿಷಯ ಹೇಳಬೇಕು ಎಂದು ಹೇಳಿದಳು. ಅಮಿತ್, ನಾನು ಕೂಡ ನಿನಗೊಂದು ವಿಷಯ ಹೇಳಬೇಕು ಎಂದು ಹೇಳಿದ. ಪ್ರಿಯಾಂಕಾ, ಮೊದಲು ನಾನು ಹೇಳುತ್ತೇನೆ, ನಾನು ನಿಮ್ಮ ಮಗುವಿಗೆ ತಾಯಿಯಾಗುತ್ತಿದ್ದೇನೆ ಎಂದು ಹೇಳಿದಳು. ಆಗ ಅಮಿತ್ ಖುಷಿಯಾಗದೆ ಮತ್ತಷ್ಟು ಅಪ್ಸೆಟ್ ಆದ. ಮರುದಿನ ಕಾರ್ತಿಕ್, ನೀನು ತಂದೆಯಾದರೆ ನಾನು ಕೂಡ ತಂದೆಯಾದಂತೆ ಎಂದು ಪ್ರಿಯಾಂಕಾಳನ್ನು ನೋಡುತ್ತಾ ಅಮಿತ್ಗೆ ಹೇಳಿದ. ಪ್ರಿಯಾಂಕಾ ಸ್ಟೈಲ್ ಕೊಟ್ಟಳು. ಅಮಿತ್ ಅವರಿಬ್ಬರನ್ನು ಕೋಪದಿಂದ ನೋಡಿದ. ನಂತರ ಪ್ರಿಯಾಂಕಾ ಕಿಚನ್ನಲ್ಲಿ ಕೆಲಸ ಮಾಡುತ್ತಿದ್ದರೆ ಅಲ್ಲಿಗೆ ಹೋದ ಕಾರ್ತಿಕ್ ಅವಳ ಜೊತೆ ರೊಮ್ಯಾನ್ಸ್ ಮಾಡಲು ಟ್ರೈ ಮಾಡಿದ. ಆಗ ದೀಪಾ ಅಲ್ಲಿಗೆ ಬಂದಳು. ಕಾರ್ತಿಕ್ ಆಚೆ ಹೋದ. ಆಗ ದೀಪಾ, ನೀವೀಗ ಕಾರ್ತಿಕ್ ಜೊತೆ ತುಂಬಾ ಕ್ಲೋಸ್ ಆಗುತ್ತಿದ್ದೀರಲ್ಲ ಎಂದು ಪ್ರಿಯಾಂಕಾಳನ್ನು ಕೇಳಿದಳು. ಪ್ರಿಯಾಂಕಾ, ಅತ್ತಿಗೆ ಹಾಗೂ ಮೈದುನರ ಸಂಬಂಧವೇ ಹಾಗೆ ಎಂದು ಹೇಳಿದಳು. ದೀಪಾ, ನಿಮಗೆ ನಿಮ್ಮ ಗಂಡನನ್ನು ಬಿಟ್ಟು ಕಾರ್ತಿಕ್ ಮೇಲೆ ಏನಾದರೂ ಪ್ರೀತಿ ಹುಟ್ಟಿದೆಯಾ ಹೇಗೆ ಎಂದು ಕೇಳಿದಳು. ಪ್ರಿಯಾಂಕಾ, ನಿನ್ನ ತಲೆ ಕೆಟ್ಟಿದೆ ಎಂದು ಹೇಳಿ ಹೋದಳು. ನಂತರ ದೀಪಾ ಪ್ರಿಯಾಂಕಾಳನ್ನು ಬೀಳಿಸಲು ಟ್ರೈ ಮಾಡಿದಳು. ಆಗ ಸಾವಿತ್ರಿ ದೀಪಾಳನ್ನು ಬೈದರು. ನಂತರ ದೀಪಾ ಸಾವಿತ್ರಿಳ ಕೋಣೆಗೆ ಹೋಗಿ, ನನಗೆ ಕಾರ್ತಿಕ್ ಹಾಗೂ ಪ್ರಿಯಾಂಕಾಳ ಮೇಲೆ ಡೌಟ್ ಇದೆ ಎಂದು ಸಾವಿತ್ರಿಗೆ ಹೇಳಿದಳು. ಕೋಪಗೊಂಡ ಸಾವಿತ್ರಿ, ಮತ್ತೊಮ್ಮೆ ಅವರ ಬಗ್ಗೆ ಮಾತನಾಡಿದರೆ ಸರಿ ಇರುವುದಿಲ್ಲ. ನನಗೆ ಬೇಗನೆ ಯಾರು ಮೊಮ್ಮಗ ಕೊಡುತ್ತಾರೋ ಅವರು ಮಾತ್ರ ಈ ಮನೆಯಲ್ಲಿ ಇರಲು ಸಾಧ್ಯ, ಅದು ಹೇಗೆ ಬೇಕಾದರೂ ಕೊಡಲಿ ಎಂದು ಹೇಳಿದರು. ಕೋಪಗೊಂಡ ದೀಪಾ ಸಾವಿತ್ರಿಯನ್ನು ಕೊಲ್ಲಲು ಟ್ರೈ ಮಾಡಿ ವಿಫಲವಾದಳು. ಮರುದಿನ ಸಾವಿತ್ರಿಯನ್ನು ಯಾರೋ ನೂಕಿ ಬೀಳಿಸಿದರು. ಪ್ರಿಯಾಂಕಾ ಸಾವಿತ್ರಿಳ ಕಾಲನ್ನು ಮಸಾಜ್ ಮಾಡುತ್ತಿದ್ದರೆ ದೀಪಾ ಅದೇ ಕಾಲಿನ ಮೇಲೆ ಕಾಫಿ ಬೀಳಿಸಿ ಮತ್ತಷ್ಟು ಕಾಡಿಸಿದಳು. ನಂತರ ಅಮಿತ್ ಅಪ್ಸೆಟ್ ಆಗಿ ಕುಳಿತಿದ್ದ.
ಅದೇ ರಾತ್ರಿ ಸಾವಿತ್ರಿಯನ್ನು ಕೊಲ್ಲಲಾಯಿತು. ಪೊಲೀಸರು ಅಲ್ಲಿಗೆ ಬಂದಾಗ ಸಾವಿತ್ರಿಳ ಕೋಣೆಯ ಹೊರಗೆ ದೀಪಾಳ ಕಿವಿಯೋಲೆ ಸಿಕ್ಕಿತು. ಪೊಲೀಸರಿಗೆ ದೀಪಾಳ ಮೇಲೆ ಡೌಟ್ ಬಂದು ಅವಳನ್ನು ಅರೆಸ್ಟ್ ಮಾಡಿಕೊಂಡು ಹೋದರು. ಮನೆಯವರೆಲ್ಲ ದುಃಖಪಟ್ಟರು. ವಾಪಸ್ ಅಲ್ಲಿಗೆ ಬಂದಂತಹ ಪೊಲೀಸರು ಈ ಕೊಲೆ ದೀಪಾ ಮಾಡಿಲ್ಲ, ಅಮಿತ್ ಮಾಡಿದ್ದು ಎಂದು ಎಲ್ಲರಿಗೆ ಅಮಿತ್ ಸಾವಿತ್ರಿಯನ್ನು ಕೊಲ್ಲುವ ವಿಡಿಯೋವನ್ನು ತೋರಿಸಿದರು. ಆ ವಿಡಿಯೋವನ್ನು ಸಾವಿತ್ರಿಳ ಮೇಲೆ ಕೋಪವಿದ್ದಂತಹ ದೀಪಾನೇ ಮಾಡಿದ್ದಳು. ನಾನು ಸಾವಿತ್ರಿಯಿಂದ ಮುಕ್ತಿ ಸಿಕ್ಕರೆ ಸಾಕೆಂದು ಸುಮ್ಮನಿದ್ದೆ ಎಂದು ಪೊಲೀಸರಿಗೆ ಹೇಳಿದಳು. ಪೊಲೀಸರು ಅಮಿತ್ನನ್ನು ಕಾರಣ ಕೇಳಿದಾಗ ನಾನು ತಂದೆಯಾಗುವುದಿಲ್ಲ ಎಂದು ಡಾಕ್ಟರ್ ನನಗೆ ಹೇಳಿದ್ದರು. ಹಾಗಾಗಿ ನಾನು ಈ ವಿಷಯ ಅಮ್ಮನಿಗೂ ತಿಳಿಸಿ ಪ್ರಿಯಾಂಕಾಳ ಗರ್ಭದಲ್ಲಿ ಇರುವುದು ನನ್ನ ಮಗುವಲ್ಲ, ಪ್ರಿಯಾಂಕಾ ನಮ್ಮೆಲ್ಲರಿಗೂ ಮೋಸ ಮಾಡುತ್ತಿದ್ದಾಳೆ, ಅದನ್ನು ತೆಗೆಸಿಬಿಡೋಣ ಎಂದು ಹೇಳಿದೆ. ಆಗ ಅಮ್ಮ, ಪ್ರಿಯಾಂಕಾಳ ಹೊಟ್ಟೆಯಲ್ಲಿರುವ ಮಗು ಕಾರ್ತಿಕ್ನದ್ದು, ಆ ವಿಷಯ ನನಗೆ ಮೊದಲೇ ಗೊತ್ತಿದೆ, ನೀನಂತೂ ತಂದೆಯಾಗಲು ಸಾಧ್ಯವಿಲ್ಲ, ಸುಮ್ಮನೆ ಇರು ಎಂದು ನನಗೆ ಹೇಳಿದರು. ಹಾಗಾಗಿ ಕೋಪಗೊಂಡ ನಾನು ಅವರನ್ನು ಕೊಲೆ ಮಾಡಿಬಿಟ್ಟೆ ಎಂದು ಪೊಲೀಸರಿಗೆ ಹೇಳಿದ. ಕೊನೆಗೆ ಪೊಲೀಸರು ಅಮಿತ್ನನ್ನು ಅರೆಸ್ಟ್ ಮಾಡಿದರು.